ಸ್ವಾಮಿ, ದೇವಸ್ಥಾನದ ಇತಿಹಾಸ ತಿಳಿಸ್ಕೊಡ್ತೀರಾ?
ಇಲ್ಲಿ ಗಣಪತಿ ಬಂದು ನಾಲ್ಕು ಯುಗ ಆಗಿದೆ ಪ್ರತಿಷ್ಠಾಪನೆಯಾಗಿ. ಅಂದರೆ ಕೃತಯುಗದಲ್ಲಿ ತ್ರಿಪುರಾಸುರ ಎಂಬ ರಾಕ್ಷಸನ ಸಂಹಾರಕ್ಕಾಗಿ ಗಣಪತಿನ ತ್ರಿಮೂರ್ತಿಗಳು ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರು ಜನ ತ್ರಿಮೂರ್ತಿಗಳಿಂದ ಕೂಡಿ ಗಣಪತಿನ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಈ ಸ್ಥಳಕ್ಕೆ ಕೂಟಾದ್ರಿ, ಕೂಡುಮಲೆ ಅಂತ ಹೆಸರು. ಅದು ಅರ್ಥವಿಲ್ಲದರ ಹಾಡು ಭಾಷೆಯಲ್ಲಿ ಕುರುಡುಮಲೆ ಅಂತ ಕರೀತಾರೆ. ಇದೇ ರೀತಿ ನಾಲ್ಕು ಯುಗದಲ್ಲಿ ಗಣಪತಿಗೆ ದೇವಸ್ಥಾನ ಇಲ್ಲವಂತೆ. ಇದೇ ಜಾಗದಲ್ಲಿ ಗಣಪತಿ ಯುಗ ಯುಗಗಳಲ್ಲಿ ಬಯಲಲ್ಲಿದ್ದಿದ್ದು ಅಂತ ಹೇಳ್ತಾರೆ. ಆಗ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ರಾವಣಾಸುರನ ಮೇಲೆ ಯುದ್ಧಕ್ಕೆ ಹೋಗೋಕ್ಕೆ ಮುಂಚೆ ಜಯ ಆಗಬೇಕು ಅಂತ ಶ್ರೀರಾಮಚಂದ್ರ ಬಂದು ಇಲ್ಲಿ ಗಣಪತಿಗೆ ಪೂಜೆ ಮಾಡಿದ್ದಾರೆ. ಮತ್ತು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಿಗೆ ಶಮಂತಕಮಣಿ ಅಪವಾದ ಬಂದಾಗ ಆ ಅಪವಾದ ಪರಿಹಾರ ಆಗಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಬಂದು ಗಣಪತಿಗೆ ಪೂಜೆ ಮಾಡಿದ್ದಾರೆ. ಪಂಚ ಪಾಂಡವರು ಕೌರವರ ಮೇಲೆ ಯುದ್ಧಕ್ಕೆ ಹೋಗೋಕ್ಕೆ ಮುಂಚೆ ಜಯ ಆಗಬೇಕು ಅಂತ ಪಂಚ ಪಾಂಡವರು ಬಂದು ಗಣಪತಿಗೆ ಪೂಜೆ ಮಾಡಿದ್ದಾರೆ. ಕಲಿಯುಗದಲ್ಲಿ ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ದೇವನ್ನೇ ನೋಡಿ ದೇವಸ್ಥಾನ ಪೂರ್ತಿ ಶ್ರೀಕೃಷ್ಣ ದೇವರಾಯರು ದೇವಸ್ಥಾನ ಕಟ್ಟಿರೋದು ಗಣಪತಿ ದೇವಸ್ಥಾನ. ಗಣಪತಿ ಬಂದು ಸಾಲಿಗ್ರಾಮ ಶಿಲೆ ಗಣಪತಿ. ಪ್ರಪಂಚದಲ್ಲೇ ಇಷ್ಟು ದೊಡ್ಡ ಸಾಲಿಗ್ರಾಮ ಶಿಲೆ ಗಣಪತಿ ಎಲ್ಲಿ ಇಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ನಾವು ಏನೇ ಈ ಜಾಗದಲ್ಲಿ ಬೇಡ್ಕೊಂಡ್ರೇನು ನಮ್ಮ ಇಷ್ಟಾರ್ಥಗಳೆಲ್ಲ ಈ ಜಾಗದಲ್ಲಿ ನೆರವೇರುತ್ತೆ. ಮತ್ತು ಇಲ್ಲಿ ಬೆಟ್ಟದಲ್ಲಿ ಕೌಂಡಿನ್ಯ ಆಶ್ರಮ ಅಂತಿದೆ. ಕೌಂಡಿನ್ಯ ಮಹರ್ಷಿಗಳು ತಪಸ್ಸು ಮಾಡಿರ್ತಕ್ಕಂಥ ಜಾಗ ಬೆಟ್ಟದಲ್ಲಿದೆ. ಮತ್ತು ಕೌಂಡಿನ್ಯ ನದಿ ಉಗಮ ಸ್ಥಾನ ಬೆಟ್ಟದಲ್ಲಿದೆ. ಆ ಕೌಂಡಿನ್ಯ ಮಹರ್ಷಿಗಳು ಇಲ್ಲಿ ಈಶ್ವರನೇ ಹಿಂದ್ಗಡೆ ಅಮ್ಮನವರು ಕ್ಷಮದಾಂಬ ಅಂತ ಅಮ್ಮನವರು ಅಮ್ಮನವರನ್ನೇ ಪ್ರತಿಷ್ಠಾಪನೆ ಮಾಡಿರೋದು ಕೌಂಡಿನ್ಯ ಮಹರ್ಷಿಗಳು. ಆ ನಂತರದಲ್ಲಿ ಚೋಳರಾಜರ ಕಾಲದಲ್ಲಿ ಅಮರಶಿಲ್ಪಿ ಡಕ್ನಾಚಾರ್ಯ ಅವರು ದೇವಸ್ಥಾನ ಕಟ್ಟಿದ್ದಾರೆ ಇಲ್ಲಿ ಈ ಜಾಗದಲ್ಲಿ. ಇಲ್ಲಿ ಗಣಪತಿ ದರ್ಶನ ಆದ ಮೇಲೆ ಈಶ್ವರ ಅಮ್ಮನವರ ದರ್ಶನ ಮಾಡಿದ್ರೇ ಪೂರ್ಣ ಫಲ ಅಂತ ಹೇಳ್ತಾರೆ. ಆದರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅಲ್ಲಿ ಗಣಪತಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಹಂಗಿಂದ ಹಂಗೆ ಹೊರಟು ಬಿಡ್ತಾರೆ. ಇಲ್ಲಿ ಈಶ್ವರಲ್ಲಿ ಯಾವುದೇ ರೀತಿ ಆರೋಗ್ಯವಾದ ತೊಂದರೆ ಇದ್ದಾಗ ಇಲ್ಲಿ ಬಂದು ರುದ್ರಾಭಿಷೇಕ ಮಾಡಿಸಿ ಆ ಈಶ್ವರನ ಒಂದು ತೀರ್ಥವನ್ನು ಪ್ರೋಕ್ಷಣೆ ಮಾಡಿಕೊಂಡ್ರೆ ಆ ಆರೋಗ್ಯದಲ್ಲಿ ಏನೇ ತೊಂದರೆ ಇದ್ರೂ ಅದು ಪರಿಹಾರ ಆಗುತ್ತೆ ಅಂತ ಈ ಜಾಗದಲ್ಲಿ. ಮತ್ತು ಅಮ್ಮನವರು ಕ್ಷಮದಾಂಬ ಅಂತ ಅಮ್ಮನವರಿಗೆ ಹೆಸರು. ಈ ಕ್ಷಮದಾಂಬ ಅಂತ ಏನಕ್ಕೆ ಅಮ್ಮನವರಿಗೆ ಹೆಸರು ಬಂತು ಅಂದರೆ, ಈ ಜಾಗದಲ್ಲಿ ಅಮ್ಮನವರಿಗೆ ಮೂರು ಅಂಶ ಇರುತ್ತೆ. ಲಕ್ಷ್ಮೀ, ಸರಸ್ವತಿ, ಪಾರ್ವತಿ. ಈ ಮೂರು ಅಂಶದಲ್ಲಿ ಮಹಿಷಾಸುರನಿಗೂ ಅಮ್ಮನವ್ರಿಗೂ ಯುದ್ಧ ನಡೆದಾಗ ಯುದ್ಧದಲ್ಲಿ ಮಹಿಷಾಸುರ ಸೋತು ಬಿಡ್ತಾನೆ. ಆಗ ಅಮ್ಮನವ್ರನ್ನ ಬೇಡ್ಕೊತಾರಂತೆ, ನಾ ಮಾಡಿದ ತಪ್ಪು, ನಂಗೆ ಕ್ಷಮೆ ಕೊಡು, ನನಗೆ ಮೋಕ್ಷ ಕೊಡು ಅಂತ ಬೇಡಿದಾಗ ಕ್ಷಮ ಕ್ಷಮೆ ಕೊಟ್ಟಿರ್ತಕ್ಕಂಥದ್ದು ಪಾರ್ವತಿ ಸ್ವರೂಪದಲ್ಲಿ. ಅದರಿಂದ ಕೌಂಡಿನ್ಯ ಮಹರ್ಷಿಗಳು ಅಮ್ಮನವರಿಗೆ ಕ್ಷಮದಾಂಬ ಅಂತ ಹೆಸರು ಕೊಟ್ಟು ಇಲ್ಲಿ ಅಮ್ಮನವರನ್ನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ನಾವು ಗೊತ್ತಿದ್ದು ಗೊತ್ತಿಲ್ಲದಿರೋ ಎನ್ನ ತಪ್ಪುಗಳು ಮಾಡಿದಾಗ ಅಮ್ಮನವರಲ್ಲಿ ಬೇಡದಾಗ ಕ್ಷಮೆ ಕೊಡ್ತಾಳೆ ಅಂತ. ಹಾಗಾಗಿ ಯಾವುದೇ ರೀತಿ ದೋಷಗಳಿದ್ರೇನು, ಪೂರ್ವಜನ್ಮಕೃತ ದೋಷಗಳು ಯಾವುದ್ಯಾವುದು ಇರುತ್ತೋ ಆ ದೋಷಗಳೆಲ್ಲ ಪರಿಹಾರ ಆಗಬೇಕು ಅಂತ ನಮಗೆ ಗೊತ್ತಿದ್ದು ಗೊತ್ತಿಲ್ಲದಿರೋ ತಪ್ಪುಗಳು ಮಾಡಿರ್ತಾರೆ. ನಮ್ಮ ಹಿಂದಿನ ಕಾಲದ ದೊಡ್ಡವರು ತಪ್ಪುಗಳು ಮಾಡಿದ್ರೇನು ಅದು ಮಕ್ಕಳು ಮೊಮ್ಮಕ್ಕಳಿಗೆ ಅದು ಕಾಡಿಸ್ತಾ ಇರುತ್ತೆ. ಆ ದೋಷಗಳೆಲ್ಲ ಈ ಜಾಗದಲ್ಲಿ ಅಮ್ಮನವರ ದರ್ಶನ ಮಾಡಿದ್ರೆ ಪರಿಹಾರ ಅಂತ ಈ ಜಾಗದಲ್ಲಿ. ಹಾಗಾಗಿ ಗಣಪತಿ ದರ್ಶನ ಆದಮೇಲೆ ಈಶ್ವರ ಅಮ್ಮನವರ ದರ್ಶನ ಮಾಡಿದ್ರೇ ಈ ಜಾಗದಲ್ಲಿ ಪೂರ್ಣ ಫಲ. ಮತ್ತು ಯಾವುದೇ ರೀತಿ ಆಭಿಚಾರಿಕ ದೋಷಗಳಾಗಿದ್ದರೆ ಕಾಳಭೈರವ ಮತ್ತು ಸರ್ಪದೋಷಗಳ ನಿವಾರಣೆಗೆ ನಾಗಕಾಳಭೈರವ ಇದ್ದಾರೆ. ಹಾಗಾಗಿ ನಾವು ಏನೇ ಈ ಜಾಗದಲ್ಲಿ ಬೇಡ್ಕೊಂಡ್ರೇನು ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ.
ಇದೊಂದು ಬೇಲೂರು ಹಳೇಬೀಡು ಶೈಲಿಯ ದೇವಸ್ಥಾನ ಅಲ್ವಾ?
ಹೌದು, ಬೇಲೂರು ಹಳೆಬೀಡು ಶೈಲಿಯಲ್ಲಿ ಇದೆ.
ಆ ರೀತಿ ಶೈಲಿ ಇದೆ.
ಹೌದು, ಇದು ದ್ರಾವಿಡ ಶೈಲಿ ಅಂತ ಹೇಳ್ತೀವಿ.
ಇದು ಎಷ್ಟು ವರ್ಷ ಆಯಿತು? ಹಾಂ,
ಬೇಲೂರು ಹೆಚ್ಚು ಕಮ್ಮಿ ಬೇಲೂರು ಹಳೆಬೀಡು ಹೋಲತ್ತೆ ಹೋಲತ್ತೆ.
ಅದೇ ರೀತಿ ಶೈಲಿಯ ರೀತಿ ಹೋಲುತ್ತೆ. ಎಷ್ಟು ವರ್ಷ ಆಯಿತು ಸ್ವಾಮಿ ಇದು?
ಸುಮಾರು ಸಾವಿರದ ಮುನ್ನೂರ ಐವತ್ತು ವರ್ಷಕ್ಕಿಂತ ಹಳೇದು ಅಂತ ಹೇಳ್ತಾರೆ ಪುರಾಣಗಳ ಪ್ರಕಾರ.
ಹಳೇದು. ಹ್ಞೂ
ದೇವಸ್ಥಾನ ಸುತ್ತಲೂ ಶ ತಮಿಳು ಶಾಸನಗಳಿದೆ.
ಹ್ಞೂ
ಆ ಶಾಸನಗಳ ಆಧಾರದ ಮೇಲೆ ಇಲ್ಲಿ ಸ್ಥಳ ಮಹಿಮೆ ಹೇಳ್ತೀವಿ. ಶಿವನಲ್ಲಿ ಇದು ಬಂದು ಬ್ರಹ್ಮಸೂತ್ರ ಅಂತ.
ಹ್ಞೂ ಬ್ರಹ್ಮಸೂತ್ರ.
ಈ ಬ್ರಹ್ಮಸೂತ್ರ ಇರತಕ್ಕಂಥ ಲಿಂಗ ತುಂಬ ವಿಶೇಷ.
ಹ್ಞೂ
ಹಾಗಾಗಿ ನಾವು ಏನೇ ಬೇಡ್ಕೊಂಡ್ರೇನು ಫಲ ಕೊಡ್ತಾನೆ ಅಂತ ಭಗವಂತನ ಭಗವಂತ ಈ ಜಾಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆರೋಗ್ಯದ ಸಮಸ್ಯೆಗಳು, ಮುಖ್ಯವಾಗಿ ಆರೋಗ್ಯದ ಸಮಸ್ಯೆಗಳು, ಅಪಮೃತ್ಯು ನಿವಾರಣೆ ಮತ್ತು ಶನಿ ದೋಷ ಏನ ಇದ್ದಾಗ ಈ ಬ್ರಹ್ಮಸೂತ್ರ ಇರುವಂಥ ಶಿವಲಿಂಗಕ್ಕೆ ರುದ್ರಾಭಿಷೇಕ ಮಾಡಿದ್ರೆ ಅದು ಪರಿಹಾರ ಆಗತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೇಳ್ತಾರೆ. ವಿಶಿಷ್ಟವಾಗಿದೆ, ಎಲ್ಲೂ ಸಾಮಾನ್ಯವಾಗಿ ನಾವು ನೋಡೋದಿಲ್ಲ ಈ ರೀತಿಯಾದಂತಹ ಒಂದು.
ಕಾಣ್ ಕೆಲವೊಂದು ದೇವಸ್ಥಾನಗಳು ಇರುತ್ತೆ, ಆದರೆ ಅದು ಕಾಣಿಸಲ್ಲ ಕಾಣಿಸಲ್ಲ.
ಹಾಂ, ಕಾಣಿಸೋದಿಲ್ಲ.
ಇದನ್ನೇ ಮುಚ್ಚಿಟ್ಕೊಂಡಾಗ ಈ ಕಡೆ ಇರೋದು ಪುರುಷರು, ಮಧ್ಯದಲ್ಲಿ ಸ್ತ್ರೀ ನೃತ್ಯ ಮಾಡ್ತಾ ಇರೋದು.
ಸ್ತ್ರೀ.
ಇದನ್ನೇ ಮುಚ್ಕೊಂಡಾಗ ಈ ಎರಡನ್ನೇ ನೃತ್ಯ ಮಾಡೋದು ಮಾತ್ರ ಕಾಣಿಸುತ್ತೆ.
ಹಾಂ, ಕಾಣಿಸುತ್ತೆ.
ಇದನ್ನೇ ಮುಚ್ಚಿದಾಗ ಈ ಕಡೆ ಡಮರುಗ ಬಾರಿಸ್ತಾ ಇರ್ತಕ್ಕಂಥದ್ದು ಗೊತ್ತಾಗತ್ತೆ.
ಹಾಂ, ಗೊತ್ತಾಗುತ್ತೆ.
ಹ್ಞೂ ಹ್ಞೂ.
ನೋಡಿ, ಈ ಕಡೆ ಮುಚ್ಚಿದಾಗ ಡಮರುಗ ಮಾತ್ರ.
ಇಲ್ಲಿ ಡಮರುಗ ಬಾರಿಸ್ತಾ ಇರೋದು.
ಅದಕ್ಕೆ ಆಗಿನ ಕಾಲದಲ್ಲೇ ತ್ರೀ ಡಿ
ಹಾಂ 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 ಹಾಂ. ಎಷ್ಟು ಚೆನ್ನಾಗಿದೆ.
ಸುಮಾರು ಎಷ್ಟು ವರ್ಷ ಆಗಿದೆ ಇದು?
ಸಾವಿರದ ಮುನ್ನೂರ ಐವತ್ತು ವರ್ಷಕ್ಕಿಂತ ಹಳೇದು ಅಂತ ಹೇಳ್ತಾರೆ.
ಸಾವಿರದ ಮುನ್ನೂರ
ಹ್ಞೂ ಹ್ಞೂ ಹ್ಞೂ
ಸಾವಿರದ ಮುನ್ನೂರ ಐವತ್ತು ವರ್ಷಕ್ಕಿಂತ ಹಳೆ.
ನೋಡಿ, ಇಲ್ಲಿ ಇಂದ್ರ, ಇಲ್ಲಿ ವಾಲಿ ಸುಗ್ರೀವ ಯುದ್ಧ,
ಹ್ಞೂ ಹ್ಞೂ ಹ್ಞೂ
ಇದು ವಾಲಿ ಸುಗ್ರೀವ ಯುದ್ಧ. ಅದಕ್ಕೆ ಹರಿಹರ ಕ್ಷೇತ್ರ ಅಂತ.
ಹಾಂ ಹಾಂ
ಇದರಲ್ಲಿ ಮಾತ್ರ ಶಿವಪುರಾಣದಲ್ಲಿ ಬಂದಿರತಕ್ಕಂಥದ್ದು ಶೈವ ಮಾತ್ರನೇ ಅಲ್ಲ, ಇದನ್ನೂ ಎಲ್ಲ ಇಲ್ಲಿ ತೋರಿಸಿದ್ದಾರೆ.
ಹ್ಞೂ.
ನೋಡಿ, ಇದು ದಕ್ಷಿಣಾಮೂರ್ತಿ, ಗುರು ದಕ್ಷಿಣಾಮೂರ್ತಿ.
ದಕ್ಷಿಣಾಮೂರ್ತಿ ಗಣಪತಿ, ನೃತ್ಯ ಗಣಪತಿ.
ಇದು ನೃತ್ಯ ಗಣಪತಿ ಅಂತ, ಗಣಪತಿ ನೃತ್ಯ ಮಾಡ್ತಾ ಇರೋದು.
ಹಾಂ ಹಾಂ.
ಅದಕ್ಕೆ ಆಧಾರ ಬಂದು ಪಾಶಾಂಕುಶಾಪೂಪ ಕುಟಾರದಂತಂ ಚಂಚತ್ಕರಾಂ ಚಾರು ಕರಾಂಗುಳಿಯಕಂ ಪೀತಪ್ರಭಂ ಕಲ್ಪತರೋರದಸ್ಥಂ ಭಜಾಮಿ ನೃತ್ಯೋಪಪದಂ ಗಣಪ ಗಣೇಶಂ ಅಂತ ಶಾಸ್ತ್ರ ಹೇಳುತ್ತೆ.
ಹ್ಞೂ ಹ್ಞೂ.
ನೃತ್ಯ ಮಾಡ್ತಕ್ಕಂಥದ್ದು ಗಣಪತಿ.
ಗಣಪತಿ.
ಇದು ಭಕ್ತ ಮಾರ್ಕಂಡೇಯ.
ಹ್ಞೂ
ಭಕ್ತ ಮಾರ್ಕಂಡೇಯ
ಹ್ಞೂ ಹ್ಞೂ
ಶಿವನ್ನೇ ದಪ್ಕೊಂಡಾಗ ಯಮ ಪಾಶ ಹಾಕಕ್ಕೆ ಬರ್ತಾನೆ.
ಹ್ಞೂ. ತಪ್ಕೊಂಡು. ಹಾಂ
ಆಗ ಶಿವ ಕಾಲಿನಿಂದ ಒದಿತಾ ಇರ್ತಕ್ಕಂಥದ್ದು ಭಕ್ತ ಮಾರ್ಕಂಡೇಯ.
ಹಾಂ. ಓಕೆ, ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಂ
ಇದು ವೈಷ್ಣವಿ.
ಹಾಂ.
ಹ್ಞೂ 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 ಹ್ಞೂ
ವೈಷ್ಣವಿ ಇದಕ್ಕೂ ಆಧಾರ ಇದೆ. ಶಂಕುಚಕ್ರ ಗದಾಂ ದೇವಿ ಇಂದ್ರನೀಲ ಸಮಪ್ರಭ ಮೃಗೇಂದ್ರ ವಾಹಿನಿ ದುರ್ಗೆ ಧ್ಯಾಯೇತ್ ಮಹಿಷವರ್ಧಿನಿ ಅಂತ ಹೇಳ್ತಾರೆ. ಮಹಿಷನ್ನೇ ತುಳ್ಕೊಂಡಿರ್ತಕ್ಕಂಥದ್ದು. ಮೃಗೇಂದ್ರ ವಾಹಿನಿ ಅಂದರೆ ಸಿಂಹ ವಾಹನವಾಗಿ ಇಟ್ಕೊಂಡಿರ್ತಕ್ಕಂಥದ್ದು. ಶಂಕುಚಕ್ರ ಇದೆ ನೋಡಿ, ಅದಕ್ಕೆ ವೈಷ್ಣವಿ ಅಂತ. ಇದು ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ. ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಇದು.
ಹ್ಞೂ ಹ್ಞೂ
ಇದು ಕಾಲಭೈರವ ವಾಹನ, ಶ್ವಾನ ವಾಹನ ಇದೆ ಕಾಲಭೈರವ.
ಹ್ಞೂ
ಹ್ಞೂ ಹ್ಞೂ
ಕಣ್ಣಪ್ಪ ಶಿವನ ಮುಂದೆ ಮಾಂಸ ಇಟ್ಟು ನೈವೇದ್ಯ ಮಾಡಕ್ಕೆ ಹೋಗ್ತಾರೆ.
ಹ್ಞೂ.
ಹ್ಞೂ
ಆಗ ಮಾಂಸ ನೈವೇದ್ಯ ಮಾಡಲ್ಲ, ನಿಮ್ಮ ಕಣ್ಣಿಲ್ವಾ ಅಪ್ಪ ಅಂತ ಹೇಳ್ಬಿಟ್ಟು ಒಂದು ಕಣ್ಣು ಕಿತ್ತು ಇಲ್ಲಿ ಇಟ್ಟಿರ್ತಾರೆ.
ಹ್ಞೂ.
ಇನ್ನೊಂದು ಕಣ್ಣಿಗೆ ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಕಾಲನ್ನಿಟ್ಟು ಕಾಲನ್ನಿಟ್ಟು ಇನ್ನೊಂದು ಕಣ್ಣು ತೆಗಿತಾ ಇರ್ತಾರೆ.
ಕಾಲಲ್ಲಿ ಇಟ್ಕೊಂಡು. ಹ್ಞೂ.
ಬೇಡ ಕಣ್ಣಪ್ಪ.
ಬೇರಳ ಕಣ್ಣಪ್ಪ ಸಿನಿಮಾ ಬಂದಿದ್ದು ಇತ್ತೀಚೆಗೆ, ಬಟ್ ಇದನ್ನು ಆವಾಗಲೇ ಕೆತ್ತನೆ ಮಾಡಿಬಿಟ್ಟಿದ್ದಾರೆ
ಅಲ್ಲ, ಪುರಾಣಗಳಲ್ಲಿದೆ,
ಪುರಾಣಗಳಲ್ಲಿ ಇದೆ.
ಪುರಾಣಗಳಕ್ಕ.
ಪುರಾಣಗಳಲ್ಲಿದೆ. ಸಿನಿಮಾ ಸಿನಿಮಾ ಪುರಾಣಗಳ ಆಧಾರದ ಮೇಲೆ ಸಿನಿಮಾ ಮಾಡಿದ್ದು.
ಆಮೇಲೆ ಆಮೇಲೆ ಸಿನಿಮಾ ರಾಜ್ಕುಮಾರ್ ಅವ್ರು ಆಮೇಲೆ ಮಾಡಿರೋದು.
ಇದು ಬಂದು ಚೋಳ ರಾಜರು ಅಂತ ಹೇಳ್ತಾರೆ.
ಚೋಳರಾಜರು. ಹ್ಞೂ ಹ್ಞೂ
ರಾಜರಾಜ ಚೋಳ,
ಹ್ಞೂ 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 ಹ್ಞೂ.
ರಾಜರಾಜ ಚೋಳ.
ಹ್ಞೂ. ತಗೊಳ್ಳಿ.
ಇಲ್ಲಿ ಯಾರ್ಯಾರು ಆಡಳಿತ ಮಾಡಿದಾರೋ ಎಲ್ಲದ್ರದ್ದು ಕೂಡ ಇದೆ ಇಲ್ಲಿ ಇತಿಹಾಸ.
ಮತ್ತೆ ನೋಡಿ, ರಾಣಿ
ಹ್ಞೂ.
ಹಾಂ ಹಾಂ, ರಾಣಿ.
ರಾಣಿದು ಇಬ್ಬರು ರಾಣಿ, ಒಬ್ಬರು
ಓಕೆ.
ಚೋಳ ರಾಜರ.
ಆನೆಯಲ್ಲಿ ಇದ್ದಾರೆ, ಒಬ್ಬರು ಕುದುರೆಯಲ್ಲಿ ಬರ್ತಾ ಇದ್ದಾರೆ.
ಹ್ಞೂ, ಇನ್ನೊಬ್ರು ಕುದುರೆ ಮೇಲೆ. ಹಾಂ ಹಾಂ.
ಇದು ಏಕಾಂಬರೇಶ್ವರ. ಇದು ಕಂಚಿ ಹತ್ರನೇ ಎಲ್ಲೋ ಬರುತ್ತೆ, ಅದರ ಹೆಸರು ಮರ್ತಿದೆ ನನಗೆ. ಇದು
ಹ್ಞೂ ಹ್ಞೂ.
ಹ್ಞೂ
ಹಾಲು ಉಣಿಸ್ತಾ ಇರೋದು ಶಿವನಿಗೆ ಒಂದು ನೈವೇದ್ಯಕ್ಕೆ ಹಾಲು ಉಣಿಸ್ತಾ ಇರೋದು ತಾಯಿ.
ಭಕ್ತೆ.
ಹೌದು.
ಹ್ಞೂ.
ಇದು ಉಮಾಮಹೇಶ್ವರ.
ಹ್ಞೂ ಹ್ಞೂ
ಇದು ಯಾವುದು ಅಂತ ಗೊತ್ತಿಲ್ಲ, ಆದರೆ ನೃತ್ಯ ಮಾಡ್ತಾ ಮಾಡ್ತಾ ಇರೋದು. ಅದರ ಆಕಾರ ನೋಡಿದ್ರೆ ಇದು ಕೃಷ್ಣ ಇದ್ದ ಇದ್ರ ಮೇಲೆ ನೃತ್ಯ ಮಾಡ್ದಂಗಿದೆ, ಆದರೆ ಇದು ಬೇರೆ ನೃತ್ಯ ಮಾಡ್ದಂಗಿದೆ, ಆದರೆ ಇದು ಬೇರೆ
ಇದ್ದಂಗೆ, ಹೌದು. ಹಾಂ, ಸರ್ಪದ ಮೇಲೆ ನೃತ್ಯ ಮಾಡೋ ರೀತಿ, ಅದೇ ರೀತಿ ಇದೆ. ಹಾಂ.
ನೃತ್ಯ ಮಾಡೋದು. ಇದು ಶಿವಭಕ್ತರು,
ಹ್ಞೂ
ಹ್ಞೂ ಹ್ಞೂ
ಇದು ಶಿವಭಕ್ತರು
ಹ್ಞೂ.
ಎಲ್ಲರೂ ಇದ್ದಾರೆ. ನಮ್ಮ ಕ ನಮ್ಮ ಕಲೆ ಪೂರ್ತಿ ಏನಿದೆಯೋ ಜಾನಪದ ಕಲೆ, ಅದನ್ನೇ ಕಂಬದಲ್ಲೇ ಎಲ್ಲ ತೋರಿಸಿದ್ದಾರೆ
ಚೆನ್ನಾಗಿದೆ. ಕಲೆ ಪೂರ್ತಿ ಏನಿದೆ, ಹಾಂ, ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ದ್ರಾವಿಡ ಶೈಲಿ ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ.
ನೋಡಿ. ಇಲ್ಲಿ ಹಸು ಮೇಸಕ್ಕೆ ಹೋಗುವಂಥವ್ರು ಇಲ್ಲಿ ನೋಡಿ, ಈ ಬಾಲಕ ಬಂದು ಹಸು ಮೇಯ್ಸಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು, ಅದನ್ನೇ ಕಂಬದಲ್ಲಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ. ನೃತ್ಯ ಮಾಡ
ಎಲ್ಲ ಹೋಗ್ತಿದ್ದೀರಾ?
ಎಲ್ಲ ಜಾನಪದ ನಮ್ಮ ಒಂದು ಸಂಸ್ಕೃತಿಯನ್ನು ಉಳಿಸುವಂಥದ್ದು. ಮತ್ತು ಇಲ್ಲಿ ನೋಡಿ, ನಿಮಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಅಂದರೆ ಇದು ತುಂಬ ವಿಶೇಷ, ಸೇಂಗೋಲ್ ಅಂತ.
ಗೋಪಾಲನ ಕೆಲಸ. ಹ್ಞೂ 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 ಹ್ಞೂ.
ಮೊನ್ನೆ ಇವರಿಗೆ ಪ್ರಧಾನಮಂತ್ರಿಗಳಿಗೆ ಕೊಟ್ರಲ್ವ ಸೇಂಗೋಲ್,
ಓಕೆ ಓಕೆ. ಅದು ಹ್ಞೂ.
ಅಲ್ಲೆಲ್ಲಿಂದೋ ತೋರಿಸಿದ್ರು ನೋಡಿ, ಇಲ್ಲಿ ಇದೆ ಸೇಂಗೋಲ್.
ಓಕೆ ಓಕೆ. ಹೊಸ ಇದು ನೀವು ನೂತನ ಇದು ನಿರ್ಮಾಣ ಆದಾಗ ಲೋಕಸಭಾ.
ಹಾಂ, ಇದಾದಾಗ ಕೊಟ್ರಲ್ವ, ಅದೆಲ್ಲೋ ಒಂದು ಒಂದ್ರದ್ದು ವೈರಲ್ ಆಯಿತು ಸೇಂಗೋಲು.
ಹಾಂ. ಹ್ಞೂ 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 ಹ್ಞೂ.
ಇಲ್ಲಿ ಆಗಿನ ಕಾಲದಲ್ಲೇ ಇದೆ ನೋಡಿ ಸೇಂಗೋಲು.
ಬಸವನ ಮೇಲೆ ಕೂರಿಸಿರುವಂಥದ್ದು.
ಹಾಂ,
ಇದು ನಿಮಗೂ ಗೊತ್ತಿರಲಿಲ್ಲ ಅಲ್ಲಿ ಆ ಮಾಹಿತಿ ಬಂದಾಗ, ಅಲ್ಲಿ ಪ್ರಚಾರ ಆದಾಗ ಗೊತ್ತಿತ್ತು, ಆದರೆ ಅದು ಇಲ್ಲಿದೆ ಅಂತ.
ಗೊತ್ತಿತ್ತು ನಮಗೆ. ನಾವು ಹಾಗೆ ನಮ್ಮ ತಂದೆ ಅವ್ರ ತಂದೆ ಹಿಂಗೆ ಬಂದಿರ್ತಕ್ಕಂಥದ್ದು.
ಹ್ಞೂ
ಕೆಲವೊಂದೆಲ್ಲ ವಿಚಾರಗಳು ನಮ್ಮ ತಂದೆಯವರು ನಮಗೆ ತಿಳಿಸಿರ್ತಾರೆ, ನಾವು ಇನ್ನೊಬ್ರಿಗೆ ತಿಳಿಸ್ತೀವಿ, ಹಾಗೆ ಪ್ರಚಾರ ಆಗೋದು.
ಹ್ಞೂ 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 ಹ್ಞೂ. Okay okay.
ಅಲ್ಲ, ಅದು ಅದು ತುಂಬ ವಿಶೇಷ. ಅದು ಸೆಂಗೋಲು
ಹಿಂದೂ ಧರ್ಮದ ಒಂದು, ಹೌದು, ತುಂಬ ಕಡಿಮೆ.
ಕಮ್ಮಿ, ಅದು ಸೆಂಗೋಲು ಇರೋದು ಕಮ್ಮಿ ಎಲ್ಲ ಕಡೆ.